ಅಳದ ನಡಿರೋ ನಾನು ಅಂಕಾರ, ಅಳದ ನಡಿರಿ ನಾನು ಅಂಕಾರ. ಅಕ್ಕ ಮಾಯವನ ಕೈಯಾಗ ಸಿಕ್ಕಾರ ಲಿಂಗ ಬೀರಣ್ಣ ದೇವರ.
ಹಾಡುದಕ್ಕ ಬಂದ ಹಾಗೆ ತೈಯಾರ. ಹೇಳಬ್ಯಾಡ್ರೋ ನಿಮ್ಮ ಬರ. ಅಳದ ನಡೆರೋ ನಾನು ಅಂಕಾರ. ಅಳದ ನಡೆರೆ ನಾನು ಅಂಕಾರ. ಅಕ್ಕ ಮಾಯವನ ಕೈಯಾಗ ಶಂಕರ ಲಿಂಗ ಬೀರಣ್ಣ ದೇವ.
ಹಾಡುದಕ್ಕ ಬಂದಿರೋ, ಹಾಡುದಕ್ಕ ಬಂದಿರೋ ಆಗಿ ತೈಯಾರ. ಬಾಳ ಹೇಳಬ್ಯಾಡ್ರೋ ನಿಮ್ಮ ಬಡವರ. ಅಳದ ನಡಿರಿ ನಾನು ಅಂಕಾರ, ಅಳದ ನಡಿರಿ ನಾನು
ಅಂಕಾರ.
ಅಕ್ಕ ಮಾಯವನ ಕೈಯಾಗ ಸಿಕ್ಕ ಲಿಂಗ ಬೀರಣ್ಣ ದೇವರ.
ಹಾಡುದಕ್ಕ ಬಂದರೆ ಆಗ ತಯಾರ ಬಾಳ ಹೇಳಬ್ಯಾಡ ನಿಮ್ಮ ಬಡಿವಾರ. ಆಳದ ನಡೆರೋ ನಾನು ಅಂಕಾರ, ಆಳದ ನಡೆರೆ ನಾನು ಅಂಕಾರ.
ಅಕ್ಕ
ಮಾಯವನ ಕೈಯಾಗ ಸಿಕ್ಕನ ಲಿಂಗ ಬೀರಣ್ಣ ದೇವರೇ.
ಅಕ್ಕ ಮಾಯವ್ವ ಬಂದ್ರ ಗಿಡದ ಹತ್ತಿರ, ತೊಟ್ಟಿಲ ಕಾಣುತ್ತಿತ್ತ ಬಾಳ ಎತ್ತರ. ಗಾಳಿಗೆ ತೊಟ್ಟಿಲ ತೂಗುತ್ತಿತ್ತ ಜಾರ ಜಾರ, ಗಾಳಿಗೆ ತೊಟ್ಟಿಲ ತೂಗುತ್ತಿತ್ತ
ಜಾರ ಜಾರ.
ಹಕ್ಕಿ ಪಕ್ಷಿಗಳು ಚಿಲಿಪಿಲಿ ಒದರುತ್ತ ತೋರ ಮಮಕಾರ.
ಹಾಡುತ್ತ ಬಂದೆ ಆಗ ತಯಾರ. ಆಳದ ನಡೆದ ನಾನು ಆಕಾರ, ಆಳದ ನಡೆದ ನಾನು ಆಕಾರ. ಅಕ್ಕ ಮಾಯವನ ಕೈಯಾಗ ಸಿಕ್ಕನ ಲಿಂಗ ಬೀರನ ದೇವರೇ.
ಅಕ್ಕ ಮಾಯವ್ವ ಬಂದ್ರು, ಅಕ್ಕ ಮಾಯವ್ವ ಬಂದ್ರು ಗಿಡದ ಹತ್ತಿರ. ತೊಟ್ಟಿಲ ಕಾಣುತ್ತಿತ್ತ ಬಾಳ ಎತ್ತರ. ಗಾಳಿಗೆ ತೊಟ್ಟಿಲ ತೂಗುತ್ತಿತ್ತು ಜಾರ ಜಾರ, ಗಾಳಿಗೆ ತೊಟ್ಟಿಲ ತೂಗುತ್ತಿತ್ತು ಜಾರ
ಜಾರ.
ಹಕ್ಕಿ ಪಕ್ಷಿಗಳು ಚಿಲಿಪಿಲಿ ಒದರುತ್ತ ತೋರ ಮಮಕಾರ.
ಹಾಡುತ್ತ ಬಂದರ ಆಗ ತಯಾರ ಬಾಳ ಹೇಳಬೇಡ ನಿಮ್ಮ ಬಡಿವಾರ.
ಹಳದ ನಡುವೆ ನಾನು ಆಕಾರ, ಹಳದ ನಡುವೆ ನಾನು ಆಕಾರ.
ಅಕ್ಕ ಮಾಯವನ ಕೈಯಾಗ ಚಕ್ಕರ ಹೇಗ ಬೆರಳಲೆ.
ಶಿವನಾಟ ಯಾರು ಬಲ್ಲವರ್ಯಾರ, ಮಾಯವ ಮನದಾಗ ಮಾಡ್ಯಾಳ ವಿಚಾರ. ಖುಷಿನ ತಗೊಂಡು ಹೋಗುನು ಹೆಂಗಾರ, ಕಂದನ ಹೊತ್ತುಕೊಂಡು ಹೋಗುನು
ಹೆಂಗಾರ.
ಗಂಡ ಕಚ್ಚಿ ಹಾಕಿ ಅಕ್ಕವ್ವ ಮಾಯವ್ವ ಹತ್ತ ಕಂಚಾಳ ಮಾರ.
ಹಾಡುಕ ಬಾದರ ಹಾಗೆ ತಯಾರ, ಬಾಳ ಹೇಳಬೇಡ ನಿಮ್ಮ ಬಡಿವಾರ.
ಹಳದ ನಡುವೆ ನಾನು ಆಕಾರ, ಹಳದ ನಡುವೆ ನಾನು ಆಕಾರ.
ಅಕ್ಕ ಮಾಯವನ ಕೈಯಾಗ ಚಕ್ಕರ ಲಿಂಗ ಬಿರಣ ದೇವ.
ತೊಟ್ಟಿಲ ಮ್ಯಾಗ ಇದ್ದು, ತೊಟ್ಟಿಲ ಮ್ಯಾಗ ಇದ್ದು ಏಳು ಹೇಡಿ ನಾಗರಾಯ. ಅಕ್ಕ ಮಾಯವನ ನೋಡಿ ಬಂದು ಸರರ, ಅಕ್ಕವ ಅಂಜಿ ನಡಿಗ್ಯಾಳ ಥರ ಥರ, ಅಕ್ಕವ ಅಂಜಿ ನಡಗ್ಯಾಳ
ಥರ ಥರ.
ಭಕ್ತಿದಿಂದ ರೇವಣ ಸಿದ್ದಾಗ ನೆನಿತಾಳ ಮಾಡುವಾಗ ಪಾರ.
ಹಾಡುಕ ಬಾದರ ಹಾಗೆ ತಯಾರ, ಬಾಳ ಹೇಳಬೇಡ ನಿಮ್ಮ ಬಡಿವಾರ.
ಹಳದ ನಡುವೆ ನಾನು ಆಕಾರ, ಹಳದ ನಡುವೆ ನಾನು ಆಕಾರ.
ಅಕ್ಕ ಮಾಯವನ ಕೈಯಾಗ ಚಕ್ಕರ ಹೇಗ ಬಿರಳಲೆ.
ತೊಟ್ಟಿಲ ಮ್ಯಾಗ ಎದ್ದ ಏಳು ಹೆಡಿನಾಗರ, ಅಕ್ಕ ಮಾಯವನ ನೋಡಿ ಬಂದ ಸರರ. ಅಕ್ಕವಂಜಿ ನಡಗ್ಯಾಳ
ಥರ ಥರ,
ಅಕ್ಕವಂಜಿ ನಡಗ್ಯಾಳ
ಥರ ಥರ.
ಭಕ್ತಿದಿಂದ ಅಂದರೆ ಅವನು ಸಿದ್ದಾಗ ನೆನೆತಾರ ಮಾಲ ನಮಗ ಬಾರ.
ಹಾಡುಕ ಬಂದರೆ ಹಾಗೆ ತಯಾರ ಬಾಳ ಹೇಳಬೇಡ ನಿಮ್ಮ ಬಡಿವಾರ. ಅಳದರಳೆ ನಾನು ಆಕಾರ, ಅಳದರಳೆ ನಾನು ಆಕಾರ. ಅಕ್ಕ ಮಾಯವನ ಕೈಯಾಗ ಚಕ್ಕನ ಲಿಂಗ ಬಿರಣ ದೇವರೇ.
ಭಕ್ತಿಯಲ್ಲಿ ಮಾಯೋ, ಭಕ್ತಿಯಲ್ಲಿ ಮಾಯೋ ಬಾಳ ಚಾತುರ. ಏ ಕೈ ಮುಗಿದು ನಾಗಣಗ ಮಾಡ್ಯಾಳ ನಮಸ್ಕಾರ. ಭಯ ತೋರೋ ಮಾಡಬ್ಯಾಡ ತಕರಾರ, ಭಯ ತೋರೋ ಮಾಡಬ್ಯಾಡ
ಮಾಡ್ಬ್ಯಾಡೋ ತಕರಾರ.
ನಾಗರ ಪಂಚಮಿಗೆ ಒಮ್ಮೆ ಹಾಲ ಎರಿಯತ್ತೀನಿ ಹಾಕಿ ನೋಡಿನ ಧಾರ.
ಅಕ್ಕ ಮಾಯವನ ಕೈಯಾಗ ಚಕ್ಕನ ಲಿಂಗ ಬೆರನದೆ.
ಭಕ್ತಿ ಒಳಗ ಮಯ ಬಾಳ ಚಾತುರ, ಕೈ ಮುಗಿದು ನಾಗಣಗ
ಮಾಡ್ಯಾಳ ನಮಸ್ಕಾರ.
ದಯಾ ತೋರೋ ಮಾಡ್ಬ್ಯಾಡೋ ತಕರಾರ, ದಯಾ ತೋರೋ ಮಾಡ್ಬ್ಯಾಡೋ
ತಕರಾರ.
ನಾಗರ ಪಂಚಮಿಗೆ ಒಮ್ಮೆ ಹಾಲ ಎರಿಯತ್ತೀನಿ ಹಾಕಿ ನೂಲಿನ ದಾರ.
ಹಾಡುಕ ಬಂದರೆ ಹಾಗೆ ತಯಾರ ಬಾಳ ಹೇಳಬೇಡ ನಿಮ್ಮ ಬಡಿವಾರ. ಅಳದರಳೆ ನಾನು ಆಕಾರ, ಅಳದರಳೆ ನಾನು ಆಕಾರ. ಮಾಯವನ ಕೈಯಾಗ ಚಕ್ಕನ ಲಿಂಗ ಬೆರನ ದೇವರೇ.
ಏ ಮಾಯಾಗಿ ಹೋಗ್ಯಾನು, ಏ ಮಾಯಾಗಿ ಹೋಗ್ಯಾನೋ ನಾಗಪ್ಪ ದೇವರ. ಅಕ್ಕ ತಂಗ್ಯಾರ ಕೂಡಿ ತೊಟ್ಟಿಲ ಬಿಚ್ಚಾರ.
ಹೌದಾ?
ಕಂದನ ಸಲುವಾಗಿ ಜಗಳ ನಡೀತು ಜೋರ, ಬೀರುನ ಸಲುವಾಗಿ ಜಗಳ
ನಡೀತು ದೋರ.
ಆರ್ಯಾಣದಾಗ ಅವರು ಬಾಯಿ ಮಾಡತ್ತಾರ ಬಿಡಿಸವರಿಲ್ಲ ಯಾರ.
ಹಾಡುಕ ಬಂದರೆ ಹಾಗೆ ತಯಾರ ಬಾಳ ಹೇಳಬೇಡ ನಿಮ್ಮ ಬಡಿವಾರ. ಅಳದರಳೆ ನಾನು ಆಕಾರ, ಅಳದರಳೆ ಅಲಂಕಾರ. ಅಕ್ಕ ಮಾಯವನ ಕೈಯಾಗ ಚಕ್ಕನ ಲಿಂಗ ಬಿರನ ದೇವ್ರು.
ಮುತ್ತಿನ ಮ್ಯಾಲ ತಂದು
ಏ ಏ.
ಸಭಾ ಪಂಡಿತರಲ್ಲಿ
ಯಾರು ಹೇಳ್ತೀರಿ ಸಭಾ ಪಂಡಿತರಲ್ಲಿ?
ಎರಡನೇ ಸಂದದ ವಂದನೆಗಳನ್ನ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳಿದ್ರಲ್ಲ ಹನುಮಣ್ಣ.
ಏನ್ ಹೇಳ್ತಾರಿಪ್ಪ ಮಾತಾ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಬಾಳಿಲ್ಲ.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹೇಳಿದ್ರಿಯಪ್ಪ. ಇದೇ ಮಾತು ಯಾಕೆ ಹೇಳ್ತಾರಿಪ್ಪ?
ಎಲ್ಲ ಬಲ್ಲವರು ಎಲ್ಲಾ ಕಡೆ ಇರುವುದಿಲ್ಲ ಅಂತ ಹೇಳ್ಯಾರ.
ಹೇಳ್ರಿ.
ಸರ್ವಜ್ಞನಾದವನು ಗರ್ವದಿಂದ ಆದವನಲ್ಲ.
ಅಲ್ಲ ಅಲ್ಲ.
ಸರ್ವರೋಳು ಒಂದೊಂದು ನುಡಿಯನ್ನು ಕಲಿತು
ಹೌದು.
ಆ ವಿದ್ಯಾದ ಪರ್ವತ ಆದ ಸರ್ವಜ್ಞ ಅಂತ ಹೇಳಿದ್ರು ಅವರು.
ಹೇಳಿದ್ರಿಪ್ಪ, ಹೇಳಿದ್ರು.
ಸರ್ವಜ್ಞ ಮೂರ್ತಿಗಳು ಸಹಿತ ಒಬ್ಬೊಬ್ರು ಬಲ್ಯಕ್ಕೆ ಒಂದೊಂದು ನುಡಿ ಕಲಿತು ಸರ್ವಜ್ಞ ಮೂರ್ತಿಗಳಾದ್ರು ಅವರು.
ಸರ್ವಜ್ಞಗಳಾಗ್ಯಾರ. ಹೌದು ಹೌದು.
ನಮ್ಮ ಉಭಯ ತಂಡದವರು
ಹೇಳಿದ್ರಿಯಪ್ಪ ಅವರು.
ಹೇಳಿದ್ರು ಅವರು.
ಹೌದು.
ಏನ್ ಹೇಳಿದ್ರ ಅಂತ ಕೇಳಿದ್ರ?
ಏನ್ರಿ?
ಇವತ್ತ ಅಫ್ಜಲ್ಪುರದವರು, ಹರ್ನಾಳದವರು
ಹೌದು ಹೌದು.
ಸತ್ಯ ಧರ್ಮರ ಮಾರ್ಗನೇ ನಾವು ಹಾಳಕ್ ಬಂದೀವಿ.
ಹೌದು.
ಅವರು ಧರ್ಮದಿಂದ ನಡೆದಾರ.
ಹಾ ಹಾ.
ಅವರು ಧರ್ಮದಿಂದ ನಡೆದಾರ
ಅನ್ನತಕ್ಕಂಥ ಬಾಳ ಒತ್ತಿ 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 ಹೇಳಿದ್ರಪ್ಪ.
ಹೇಳಿದ್ರು ಅವರು.
ಹಾ, ಹೇಳಿದ್ರು.
ನೋಡ್ರಿ, ನಿಮಗೊಂದು ಮಾತು ಹೇಳ್ತೀನಿ ನಾನು.
ಏನ್ರಿಪ್ಪ ಮಾತಾ?
ಇಲ್ಲಿ ಸಂದರ್ಭಕ್ಕೆ ತಕ್ಕಂಗ ನಡೆಯೋದದ ನಾವು.
ಹೌದು ಹೌದು.
ಧರ್ಮದಿಂದ ನಡೆಯೋದಲ್ಲ.
ಅಲ್ಲ ಅಲ್ಲ.
ನಾವು ಎಲ್ಲಾ ಕಡೆಗೆ ಪದ ಹಾಡ್ತೇವೆ ನಾವು.
ಹಾಡ್ತೇವ್ರಿಪ್ಪ.
ಒಂದು ಸ್ಟೇಜ್ ಮ್ಯಾಗ ರೇವಣ ಸಿದ್ದಂದ ಹಾಡ್ತೀನಿ.
ಹೌದು.
ಒಂದು ಸ್ಟೇಜ್ ಮ್ಯಾಗ ಪದಮಗೊಂಡೊಂದು ಹಾಡ್ತೀನಿ.
ಹೌದು.
ಒಂದು ಸ್ಟೇಜ್ ಮ್ಯಾಗ ಬೀರ್ ದೇವ್ರದ್ದು ಹಾಡ್ತೀನಿ. ಈ ಸ್ಟೇಜ್ ಮ್ಯಾಗ ನಾನು ಮಾಯವನ ಪದ ಹಾಡ್ಲಕತ್ತೀನಿ.
ಹೌದು ಹೌದು.
ಮಾಯವನ ಪದ ಹಾಡ್ಬೇಕಾದ್ರೆ ಇಲ್ಲಿ ಬೀರ್ ದೇವ್ರ ಮಾಯಾವಾಗ ಸಿಗ್ತಾನ.
ಹೌದು.
ಬೀರ್ ದೇವ್ರ ತೊಟ್ಟಲಕ್ಕೆ ಕೈ ಹಾಕೋಕ್ಕಿಂತ ಮುಂಚಿತವಾಗಿ ಏಳು ಹೆಡಿ ನಾಗೇಶಿ ಅಡ್ಡ ಬಂದು ನಿಂದಿರ್ತಾನ.
ಹೌದು.
ನಾಗೇಶಿಗೆ ಏನು ಚಾರ್ಜ ಕೊಡ್ತಾಳ ನನ್ನ ಅಕ್ಕ ಲಿಂಗ, ನನ್ನ ಅಕ್ಕ ಮಾಯಾವತಿ ಕೇಳಿದ್ರ?
ಏನ್ರಿ?
ನಾಗರ ಪಂಚಮಿ ದಿವಸ ನಾಡಿ ಮ್ಯಾಗಿನಿರ್ತಕ್ಕಂಥ ಬಾಲ್ಯರೆಲ್ಲ ತವ್ರ ಮನೆಗೆ ಬಂದು ನಿನಗ ನೂಲಿನ ದಾರ ಹಾಕಿ ಹಾಲು ಎರಿಲಿ ನಾಗೇಶ್ ಅಂತೇಳಿ ಚಾರ್ಜ ಕೊಡ್ತಾಳೆ ಇಲ್ಲಿ.
ಹೌದು. ಹೌದು ಹೌದು.
ಈ ಹಾಡಿನೊಳಗ.
ಹೌದು.
ಇವತ್ತು ನಾಗರ ಪಂಚಮಿ ಅದ.
ಹೌದು.
ನಾಗರ ಪಂಚಮಿ ದಿವಸ ಇವತ್ತು ಈ ಹಾಡ ಹಾಡ್ಬೇಕಂತೇಳಿ ನಾ ಹಾಡ್ಲಕತ್ತೀನಿ. ಇದು ಸಂದರ್ಭಕ್ಕೆ ತಕ್ಕಂತೆ
ಹಾಡ.
ನೀವೇನು ಹೇಳ್ತೀರಿ?
ಏನ್ ಹೇಳ್ತಾರಿ?
ಇವತ್ತ ಅಫ್ಜಲಪುರದವರು ಮತ್ತು ಹರನಾಳದವರು ಸತ್ಯ ಧರ್ಮರ ಮಾರಾಗ ಹಾಡ್ತೀವಿ. ಅವರು ಧರ್ಮರು ಧರ್ಮದಿಂದ ನಡ್ಕೊಂಡಾರ.
ಇಲ್ಲಿ ಒಂದು ಮಾತು ಹೇಳ್ತೀನಿ ನೀನು ನಾನು.
ಏನ್ರಿಪ್ಪ?
ಏನಂತ ಕೇಳಿದ್ರ?
ಏನು?
ಮಾಧುಲಿಂಗಗ ಯೋಗಿನಾದ ಮೋಕ್ಷದೇಶ್ವರ ಪ್ರಸಾದ ಗಂಟ ಕೊಟ್ಟ.
ಕೊಟ್ಟ.
ಏನು ಕೊಟ್ಟ?
ಪ್ರಸಾದ ಗಂಟು ಕೊಟ್ಟ.
ಪ್ರಸಾದ ಗಂಟು ತಗೊಂಡು ಹೊಂಟ.
ಹೊಂಟ.
ಅವಾಗ ಇವರು ಅವಧು ಸಿದ್ಧ ಬಿಳಿಯಾನ್ ಸಿದ್ಧ ಬಂದು ಕೇಳದ ಕೂಡಲೇನೆ, ಮಾಧುಲಿಂಗ ಪ್ರಸಾದ ಗಂಟ ಒಯ್ದಾನ ಅಂದ ಕೂಡಲೇನೆ, ನಮ್ಮ ಅಪ್ಪನ ಬಲಿಯಾಕಿರ್ತಕ್ಕಂಥ ಪ್ರಸಾದ ಗಂಟ ಅವನಿಗೆ ನಾವು ಹೋಗ್ಲಿಕ್ಕೆ ಬಿಡಬಾರ್ದು ತಿಳ್ಕೊಂಡು ಇವರು ಬೆನ್ ಹತ್ತದ್ರು.
ಹೌದು ಹೌದು.
ಯಾರು?
ಬಿಳಿಯಾರ್ ಸಿದ್ಧ.
ಹೌದು ಸಿದ್ಧ, ಬಿಳಿಯಾನ ಸಿದ್ಧ.
ಹೌದು.
ಬೆನ್ ಹತ್ತಿದ್ರು. ತಾಯಿ ಹೇಳಿದಳು.
ಏನತ್ರಿ?
ಹೊಳಿ ಅಚ್ಚಿ ಕಡೆಗೆ ಹೋಗಿದ್ದಂದ್ರ ಬಿಟ್ಟು ಬಿಡ್ರಿ.
ಬಿಟ್ಟು ಬಿಡ್ರಿ.
ಹೊಳಿ ಇಚ್ಚಿ ಕಡೆಗೆ ಇದ್ದಂದ್ರ ತಗೊಂಡು ಬರ್ರಿ ಅಂತೇಳಿ ಹೇಳಿದಳು ತಾಯಿ.
ಹೌದು ಹೌದು.
ಮುಂದ ಅವ ಹೋಗತ್ತನ ಮಾಧುಲಿಂಗ ಹೊಳಿ ದಾಟಿದ್ದ.
ಹೌದು.
ಹೊಳಿ ಇಚ್ಚಕ್ ನಿಂತು ಬೈತಾರೆ ಇವರು.
ಏನತ್ರಿ?
ಏ ಕಳ್ಳ ಮಾದು, ಸುಳ್ಳು ಮಾದು, ನಮ್ಮಪ್ಪನ ಪ್ರಸಾದ ಗಂಟು ನೀ ತುಡುಗು ಮಾಡ್ಕೊಂಡು ಹೊಂಟಿದಿ.
ಹೌದು.
ಅವಾಗ ಮಾಧುಲಿಂಗ ಹೇಳ್ತಾನ.
ಏನತ್ರಿ?
ತಂದೆ ಕೊಟ್ರ ನನ್ನ ಕಡೆಗೆ ಬರ್ಲಿ.
ಬರ್ಲಿ.
ನಾ ತುಡುಗು ಮಾಡಿ ತಗೊಂಡು ಬಂದಿದ್ದಂದ್ರ ನಿಮ್ಮ ಕಡೆಗೆ ಹೋಗ್ಲಿ ಅಂತೇಳಿ.
ಹೌದು.
ಅಲ್ಲಿ ಮಾತಾಯ್ತು. ಅದೇ ನದಿ ಮ್ಯಾಗ ಜಾಡಿ ಹಾಸಿ ಪ್ರಸಾದ ಗಂಟಿಟ್ಟ.
ಹೌದು ಹೌದು, ಇಟ್ಟ.
ಆ ಪ್ರಸಾದ ಗಂಟು ಮಾಧುಲಿಂಗನ ಕಡೆಗೆ ಹೋಯ್ತು.
ಹೋಯ್ತು.
ಇವ್ರು ಹೇಳ್ತಾರ.
ಏನ್ರಿ?
ಧರ್ಮರು ಧರ್ಮದಿಂದ ನಡ್ಕೊಂಡಾರ, ಮತ್ತಿಲ್ಲಿ ತಾಯಿ ಮಾತು ಮೀರಿ ನಡ್ಕೊಂಡಾರ. ಇವ್ರು ಹೆಂಗ ಧರ್ಮದಿಂದ ನಡ್ಕೊಂಡಾರ ಅಂತೀರಿ ನೀವು?
ಹೆಂಗ್ರಿ ಸರ್ಗಳ?
ಹಾ? ಇಲ್ಲಿ ಸಂದರ್ಭಕ್ಕೆ ತಕ್ಕಂತೆ ನಡೆದಾರ ಅವರು.
ಹೌದು.
ಅಲ್ಲಿ ಹೊಳಿ ಮೇಲೆ ಮಾಧುಲಿಂಗನ ಪವಾಡ ಆಗ್ಬೇಕಾಗಿತ್ತು.
ಆಗ್ಬೇಕಾಗಿತ್ತು.
ಅದರ ಸಲುವಾಗಿ ಅವರು ಇದು ಮಾಡ್ಕೊಂಡಾರಪ್ಪ. ನೀ ಅಂದಂಗ ಸಿದ್ಧಟ್ಟಿಗೆ ಇಲ್ಲ.
ಹೆಂಗ್ರಿ ಮುತ್ತಗಳ ಹಿಂಗಂದ್ರ?
ನೀ ಹೇಳೋದು ಹೆಂಗ ಆಗ್ತದ ಗೊತ್ತದನು?
ಹೆಂಗ್ರಿ?
ಒಬ್ಬ ಸ್ವಾಮೀಜಿಗೆ ಕರ್ಸಿರತ್ತ ಆಯುರ್ವೇದಿಗೆ.
ಹೌದೌದು.
ಸ್ವಾಮೀಜಿ ಕರ್ಸಿರ್ ಪುರಾಣ ಹೇಳಕ್ಕ.
ಹೌದು.
ಪುರಾಣ ಹೇಳಕ್ಕತ್ತ ಸ್ವಾಮೀಜಿ.
ಏನ್ರಿ?
ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ.
ಹೌದು.
ನಿರ್ವಿಘ್ನ ಕುರುಮೇ ದೇವ ಸರ್ವ ಕಾರ್ಯಸು ಸರ್ವದಾ ತಿಳಿ ಅಂದ್ರ ಮುತ್ಯಾರು.
ಮುತ್ಯಾರ ಅಂದ್ರಿಪ್ಪ.
ಮಂದೆಲ್ಲ ಆತುರದಿಂದ ಕೈಲಿಕತ್ತಿತ್ತು, ಅವ್ರ ಮಾತು ಯಾವಾಗ ಬರ್ತಾವ, ಅವ್ರ ಹಿತ ನೋಡಿ ಯಾವಾಗ ಕೇಳತ್ತೇಳಿ.
ಕೇಳತ್ ಹೇಳಿ.
ಅವಾಗ ಮಂದಿ ಕೇಳ್ತಾರ ಮುತ್ಯಾರು.
ಏನತ್ರಿ?
ಯಪ್ಪಾ, ನಾ ಹೇಳಕತ್ತಿದ್ ನಿಮಗೆ ತಿಳಿಲಿಕತ್ತದೇನೋ ಅಂತ ಕೇಳಿದ್ರ ಮುತ್ಯಾರು.
ಓ. ಹೌದು ಹೌದು.
ಅವಾಗ ಮಂದಿ ಅಂದ್ರು.
ಏನತ್ರಿ?
ಯಪ್ಪಾ, ನೀವು ಹೇಳಿದ್ರ ನಮಗ್ ತಿಳಿಯಲ್ಲ.
ಹಾ.
ನಮಗ್ ಬಹಳ ಚಂದ ತಿಳಿಲಿಕತ್ತದ್ರಿ ಮುತ್ಯಾರ ಅಂದ್ರ ಮಂದಿ.
ಹೌದು.
ಅವಾಗ ಮುತ್ಯ ಏನ್ ಹೇಳ್ಬೇಕು?
ಏನಂದ್ರಿ?
ತಿಳಿದವ್ರ ಮುಂದೆ ನಾ ಏನ್ ಹೇಳಿ, ಕಟ್ ಗಂಟ ತರಿ 10,000 ರೂಪಾಯಿ ಅಂದಾತ ಅವ.
ಹೌದು.
ಹೋದ ಊರಿಗೆ.
ಊರಿಗೆ ಹೋದ.
10,000 ರೂಪಾಯಿ ತಗೊಂಡು ಹೋದ.
ಊರಿಗೆ.
ಮುಂದೆ ಮಗಲಾಗ ಇಲ್ಲೇ ಒಂದು ಊರಿಗೆ ಕರೆಸಿದ್ರು.
ಹೌದು.
ಅವರಾದಿ ಕರೆಸಿದ್ರು.
ಹೌದು.
ಅವರಾದಿಗೆ ಕರೆಸಿದ್ರು. ಇಲ್ಲಿ ಮಂದಿ ಅಲ್ಲಿ ಹೋಗಿತ್ತು.
ಹೋಗಿದ್ರಿಪ್ಪ ಕೇಳಕ.
ಇಲ್ಲಿ ಮುತ್ತೇನ ಬಾಯಿಲಿ ಹಿತನುಡಿ ಕೇಳೋದ ಆಗ್ಲಿಲ್ಲ.
ಆಲಿಲ್ಲ.
ಅಲ್ಲೇ ರೀ ಅವರಾದಿ ಒಳಗೆ ಕೇಳ್ಬೇಕಂತ ತಿಳ್ಕೊಂಡು ಇಲ್ಲಿ ಮಂದಿ ಅಲ್ಲಿ ಹೋಗಿತ್ತು.
ಹೌದು.
ಮತ್ ಮುತ್ಯ ಪುರಾಣ ಬಿಚ್ಚದ.
ಬೆಚ್ಚದ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತೇಳಿ ಅಂದ.
ಕರ್ದ್ರಿ, ನಮ ಅಂದ.
ಅಂದು ಮಂದಿ ಕೇಳದ ಮುತ್ಯ.
ಏನತ್ರಿ?
ಯಪ್ಪ, ನಾ ಹೇಳಲಿಕತ್ತಿದ್ ನಿಮ್ಗೆ ತಿಳಿಲಿಕ್ಕತ್ತದೇನೋ ಅಂತ ಕೇಳ್ದ.
ಹೌದು.
ಇಲ್ಲಿ ಮಂದಿ ಅಲ್ಲಿ ಹೋಗಿತ್ತು. ತಿಳಿಲಿಕ್ಕತ್ತದಂದೆ ಅಂದ್ರೆ ತಿಳಿಯೋರ್ ಮುಂದೆ ಏನು ಹೇಳೋದು ಕಟ್ಟು ಗಂಟ ತನ್ನ ಮುತ್ಯ.
ಹತ್ತಾರೆ 10,000 ತಂದ.
ಇಲ್ಲಿ ಮಾತ್ರ ತಿಳಿಯಲಾಗ್ಯದ ನಮ್ಮ ಅಂತೇಳಿ ಇಲ್ಲಿ ಮಂದಿ ಮಾತಾಡ್ಕೊಂಡ್ರು.
ಹೌದೌದು.
ಎದ್ದು ನಿಂತು ಹೇಳ್ತಾರ ನಾಲ್ಕು ಮಂದಿ.
ಏನತ್ರಿ?
ಯಪ್ಪ ನೀವು ಹೇಳೋದು ನಮ್ಗೆ ಒಟ್ಟ ತಿಳಿಯಲಾಗ್ಯದ ತಂದ್ರ ಮಂದಿ.
ಹೌದು.
ಅವಾಗ ಮುತ್ತೆ ಏನ್ ಅನ್ಬೇಕು?
ಏನಂದ್ರಿ?
ತಿಳಿಲಾರ್ದವ್ರ ಮುಂದೆ ನಾ ಏನ್ ಹೇಳಿ ಕಟ್ಟು ಗಂಟು ತರಿ 10,000 ರೂಪಾಯಿ ಅಂದತ್ ಮತ್ತ.
ಮತ್ತನು ಅಂದೇವು.
ಮುತ್ಯವ್ರ ಇವತ್ತ ಚಂತನ.
ಹಂಗ ಆಗಬಾರ್ದು.
ಹಾ.
ಅವರು ಸಂದರ್ಭಕ್ಕೆ ತಕ್ಕಂತೆ ನಡೆದಾರ ಅವರು.
ಹೌದು.
ಮಾಳಿಂಗರಾಯನ ಮಕ್ಕಳು ನಾಲ್ಕು ಮಂದಿ.
ನಾಲ್ಕು ಮಂದಿ.
ರೆಬ್ರಾಯ, ಬೀರ್ಮುತ್ಯ, ಕಣ್ಣುಮುತ್ಯ, ಸೋಮುತ್ಯ.
ಹೌದು ಹೌದು.
ಆ ನಾಲ್ಕು ಮಂದಿ ಕೇಳ್ತಾನ ಮಾಳಿಂಗರಾಯ.
ಏನತ್ರಿ?
ಯಪ್ಪ ಮುಂದೆ ಆಗ್ತಕ್ಕಂಥ ಸುದ್ದಿ ಯಾರಾದ್ರೂ ಹೇಳಿರೇನೋ ಅಂತ ಕೇಳ್ದ.
ಓ. ಕೇಳ್ದ.
ರೆಬ್ಬರಾಯ, ಬೀರ್ಮುತ್ಯ, ಕಣ್ಣುಮುತ್ಯ ಇವರು ಮೂರು ಮಂದಿಯಪ್ಪ ನನಗೆ ಗೊತ್ತಾಗಲ್ಲ ಅಂತ ಹೇಳಿದ್ರು.
ಹೌದೌದು.
ಗೊತ್ತಾಗಲ್ಲ ಅಂದ್ರು.
ಹಾ.
ಸಣ್ಣ ಸೋಮುತ್ಯ
ಏನಂದ?
ಏನಂದ್ರಿ?
ನಮ್ಮ ಅಣ್ಣದೇರೇ ಗೊತ್ತಾಗಲ್ಲ ಅಂತ ಹೇಳ್ಯಾರ.
ಹೇಳ್ಯಾರ.
ನಾನು ಗೊತ್ತಾಗಲ್ಲ ಅಂದ್ರೆ ಜಾಡಿಗೆ ಬಟ್ಟ ಬರ್ತದ.
ಹೌದು.
ನಾ ಏನಾರ ಮಾಡಿ ಮುಂದೆ ಆಗ್ತಕ್ಕಂಥ ಸುದ್ದಿ ಹೇಳ್ಬೇಕಂತ ತಿಳ್ಕೊಂಡು ತಂದಿಗೆ ಹೇಳ್ತಾನ.
ಏನತ್ರಿ?
ಯಪ್ಪ ಮುಂದೆ ಆಗ್ತಕ್ಕಂಥ ಸುದ್ದಿ ನಾ ಹೇಳ್ತೀನಿ.
ಓ. ಹೇಳ್ತೀನಿ.
ಹೇಳ್ಬೇಕಾದ್ರೆ ಒಂದು ಸುತ್ತ ನಾ ಕುರಿ ಮೈಸ್ಕೊಂಡು ಬರ್ತೀನಿ ಅಂದ.
ಹೌದು ಹೌದು.
ಮಾಳಿಂಗ್ರ ಯಾಕಾಗಲ್ಲ ಅಂದ.
ಯಾಕಾಗಲ್ದಂದ?
ಆ ಸೋಮುತ್ಯ ಹೋದ.
ಹೌದು.
ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಮುಂದೆ ಆಗ್ತಕ್ಕಂಥ ಸುದ್ದಿ ಅವನಿಗೆ ಗೊತ್ತಾಗಲಾಯ್ತು.
ಹೌದು ಹೌದು.
ಗೊತ್ತಾಗಲಾಯ್ತು. ವಿಚಾರ ಮಾಡ್ತಾನ.
ಏನತ್ರಿ?
ತಂದಿಗರ ಮಾತು ಕೊಟ್ಟು ಬಂದೀನಿ.
ಹೌದು.
ಒಂದು ಸುತ್ತು ಕುರಿ ಮೇಯಿಸ್ಕೊಂಡು ಬಂದು ಮುಂದೆ ಆಗ್ತಕ್ಕಂಥ ಸುದ್ದಿ ಹೇಳ್ತೀನಿ ಅಂದಿನಿ.
ಹೌದ್.
ಏನು ಮಾಡಿದ್ರು ಮುಂದೆ ಆಗ್ತಕ್ಕಂಥ ಸುದ್ದಿ ನನಗೆ ಗೊತ್ತಾಗಲಾಗ್ಯದ.
ಹೌದು.
ನಾ ಮತ್ತೆ ನನ್ನ ತಂದೆಗೆ ನನ್ನ ಮುಖ ಹ್ಯಾಂಗ ತೋರಿಸ್ಲೆ ತಿಳಿದುಕೊಂಡು ಅಲ್ಲೇ ಇರ್ತಕ್ಕಂಥ ಸೀಮೆ ಕಲ್ಲಿಗೆ ತನ್ನ ತಲೆ ಹೊಡೆದು ಸಾಯ್ಬೇಕತ್ತಾನ. ಬೀರದೇವ್ರು ಬಂದು ಕೈ ಹಿಡ್ದ.
ಹೌದು, ಕೈ ಹಿಡ್ದ.
ಬೀರದೇವ್ರ ಕೈ ಹಿಡ್ದತಾನ.
ಏನತ್ರಿ?
ಯಪ್ಪ ಯಾಕೆ ಸೈಲಿಕತ್ತಿದೋ ಅಂತ ಕೇಳ್ದ.
ಹೌದು.
ನಮ್ಮ ಅಪ್ಪಗೆ ನಾನು ಮಾತು ಕೊಟ್ಟೀನಿ.
ಏನಂತ?
ಏನತ್ತ?
ಮುಂದಾಗ್ತಕ್ಕಂಥ ಸುದ್ದಿ ನಾ ಹೇಳ್ತೀನಿ ಅಂತೇಳಿ ನಮ್ಮ ಅಪ್ಪಗೆ ಮಾತು ಕೊಟ್ಟೀನಿ. ನಾ ಎಷ್ಟು ಪ್ರಯತ್ನ ಮಾಡಿದ್ರು ಮುಂದಾಗ್ತಕ್ಕಂಥ ಸುದ್ದಿ ನನಗೆ ಗೊತ್ತಾಗಲ್ಲಾಗ್ಯದ.
ಹೌದು. ಹೌದು.
ತಿರುಗಿ ನನ್ನ ತಂದೆಗೆ ನಾ ಹ್ಯಾಂಗ ಮಾತಿತ್ತು ಮೋತಿ ತೋರಿಸಲಿ, ನಾ ಇಲ್ಲೇ ಸೀಮೆಗಲ್ಲಿ ಹೈದು ನಾನು ಪ್ರಾಣ ಕೊಡ್ತೀನಿ ಅಂತ ಹೇಳಿದಾಗ ಅವಾಗ ಬೀರದೇವ್ರು ಹೇಳ್ತಾನ.
ಏನತ್ರಿ?
ಮುಂದಾಗ್ತಕ್ಕಂಥ ಸುದ್ದಿ ಇದೇನು ದೊಡ್ಡದಲ್ಲ.
ಅಲ್ಲ.
ಕ್ವಾಣೂರು ಮಠದೊಳಗೆ ಢಂಕನಾಡದೇಗೊಂಡಗೌಡ ಮೋಸದಿಂದ ಹಬ್ಬ ಹಾಕಿರ್ತಾನೆ.
ಹೌದು ಹೌದು.
ಚಾಡಿ ಕೋರ ಕರ್ಸಿರ್ತಾನ, ಮೋಡಿ ಕೋರ ಕರ್ಸಿರ್ತಾನೆ, ವಿಷದ ಬಾಯಾಗ ಏಳು ಜಲ್ಲಿದ ಹೂ ಒಗದಿರ್ತಾನ.
ಹೌದು.
ಕಂಟಿಕ್ಯಾರ ಕಾಮಣ್ಣನ ಕೈಯಾಗ ಭಂಡಾರ ಕೊಟ್ಟು ಕಳ್ಸಿರ್ತಾನ. ಆ ಭಂಡಾರ ನಿಮ್ಮ ಅಪ್ಪಗೆ ಬಿಡಬೇಡ ಅಂತ ಹೇಳು, ಹಿಡಿ ಅಂತ ಹೇಳು, ಇದೇ ಮುಂದೆ ಆಗ್ತಕ್ಕಂಥ ಸುದ್ದಿ ಅಂತ ಹೇಳಿ ನನ್ನ ಅಪ್ಪ ಲಿಂಗ ಬೀರಣ್ಣದೇವರು ಸೋಮುತ್ಯಾಗ ಹೇಳ್ದ.
ಹೇಳ್ದ ಹೇಳ್ದ.
ಯಾಕಾಗಲ್ಲ ತಂದೆ ಅಂತೇಳಿ ತಂದೆ ಬಲ್ಯಾಕ ಬಂದು ಹೇಳ್ತಾನ.
ಏನತ್ರಿ?
ಯಪ್ಪ ಮುಂದಾಗ್ತಕ್ಕಂಥ ಸುದ್ದಿ ನನಗೆ ಗೊತ್ತಾಯ್ತು.
ಗೊತ್ತಾಯ್ತು.
ಏನಂತ ಕೇಳಿದ್ರ?
ಏನ್ರಿ?
ಆ ಕ್ವಾಣೂರು ಮಠದೊಳಗ ಢಂಕನಾಡ ದೇಗೊಂಡಗೌಡ ಮೋಸದಿಂದ ಹಬ್ಬ ಹಾಕಿರ್ತಾನ.
ಹೌದು.
ಮೋಸದಿಂದ ಹಬ್ಬ ಕೂಡಿರ್ತದ.
ಹೌದ್.
ಆ ಕಂಟಿಕ್ಯಾರ ಕ್ಯಾಮನ ಕೈಯಾಗ ಢಂಕನಾಡ ದೇಗೊಂಡಗೌಡ ಭಂಡಾರ ಕೊಟ್ಟು ಕಳಿಸಿರ್ತಾನ. ಆ ಭಂಡಾರ ಬಿಡಬೇಡಪ್ಪ, ಹಿಡಿ, ಇದೇ ಮುಂದಾಗ್ತಕ್ಕಂಥ ಸುದ್ದಿ ಅಂತೇಳಿ ಸೋಮುತ್ಯ ತಂದಿಗೆ ಹೇಳ್ದ. ಅಷ್ಟರೊಳಗ ಆ ಕಂಟಿಕೆರೆ ಕ್ಯಾಮಣ ಭಂಡಾರ ತಗೊಂಡು ಮಾಳಿಂಗರಾಯನ್ ಇದ್ರ ಬಂದೇ ಬಿಟ್ಟ.
ಹೌದು ಹೌದು.
ಇದು ಮುಂದಾಗ್ತಕ್ಕಂಥ ಸುದ್ದಿ. ಈ ಮಾಳಿಂಗರಾಯನ ಮಕ್ಕಳೊಳಗ ಆ ಸೋಮತ್ಯ ಒಬ್ಬನೇ ಹೇಳ್ಯಾನ. ಇಲ್ಲಿನೂ ಕೂಡ ಮೂರು ಮಂದಿ ಆಗಲತ್ ಹೇಳ್ಯಾರ.
ಹೌದೌದು.
ನೀ ಅಂದಂಗಿರಲ್ಲ ಇದು. ಅವನ ಪವಾಡ ಬೆಳಿಬೇಕಾಗಿತ್ತು, ಅವನ ಹೆಸರು ಬೆಳಿಬೇಕಾಗಿತ್ತು. ಅದ್ರ ಸಲುವಾಗಿ ಮಾಧುಲಿಂಗನ ಪ್ರಸಾದ ಗಂಟು ಒಯ್ಯುವಂಥ ಸಮಯದೊಳಗ ಇವ್ರು ಹೌದು ಸಿದ್ಧ ಬಿಳಿಯನ್ ಸಿದ್ಧ ಬೈದಾರ. ಈ ಸಮಯದೊಳಗ ರೆಬ್ರಾಯಿ ಬೀರ್ ಮತ್ತೆ ಕನುಮತಿ ಇವರು ಕೂಡ ಮುಂದಾಗ್ತಕ್ಕಂಥ ಸುದ್ದಿ ಗೊತ್ತಾಗಲ್ಲ ಹೇಳ್ಯಾರ.
ಹ,
ಇದು ಸಂದರ್ಭಕ್ಕೆ ತಕ್ಕಂತೆ ಅದಕ್ಕೆ ಇರ್ಲಿ.
ಹೇಳ್ತೀರಿ ಮುತ್ಯಾರ, ಬರ್ಲಿ.
ಹಾ, ಇರ್ಲಿ. ಹೊತ್ತಿನ ಮ್ಯಾಲ ತಂದು ತೊಟ್ಟಿಲ ಇಟ್ಟಾರ. ಮೊದಲಿಗೆ ಅಕ್ಕವ ಸುತ್ತ ಹಾಕ್ಯಾಳ ಅವಸರ. ಸೋತ ಮ್ಯಾಲ ಸರದ ನಿಂತಳ ದೂರ.
ಸೋತ ಮ್ಯಾಲ ಸರದ ನಿಂತಳ ದೂರ.
ಮಾಯವ ಹುತ್ತಿನ ಸನಿಯಾಕೆ ಬಂದಾಳ ನೆನೆಯುತ್ತ ದೇವಾರ.
ಹಾಡುಕ ಬಂದರೆ ಆಗ ತಾಯರ ಬಾಳ ಹೇಳಬೇಡ ನಿಮ್ಮ ಬಡಿವಾರ. ನಾನು ಆಕಾರ, ನಾನು ಆಕಾರ. ಮಾಯವನ ಕೈಯಾಗ ಜಕ್ಕನ ಲಂಗ ಬೆರನ ದೇವ್ರು.
ಕೈ ಮುಗಿದ ಮಾಯವ ಸುತ್ತ, ಕೈ ಮುಗಿದ ಮಾಯವ ಸುತ್ತ ಹಾಕ್ಯಾಳ ಅವಸರ. ಎದೆಯ ತುಂಬಿ ಹಾಲ ಜಿಗದವ್ ಚಾರ. ಮಾಯವನ ಉಡಿಯಾಗ ಬಿದ್ದು ಬೀರಣ್ಣ ದೇವ್ರ, ಮಾಯವನ ಉಡಿಯಾಗ ಬಿದ್ದು
ಬಿದ್ದ ಬೀರಳ ದೇವ್ರ.
ಮಾಯವ ಹುತ್ತಿನ ಸನಿಯಾಕೆ ಬಂದಾಳ ನೆನೆಯುತ್ತ ದೇವಾರ.
ಹಾಡುದಕ ಬಂದಿರಿ ಆಗ ತಾಯರ ಬಾಳ ಹೇಳಬೇಡ ನಿಮ್ಮ ಬಡಿವಾರ. ನಾನು ಆಕಾರ, ನಾನು ಆಕಾರ. ಅಕ್ಕ ಮಾಯವನ ಕೈಯಾಗ ಜಕ್ಕನ ಲಂಗ ಬೆರನ ದೇವ್ರು.
ದೇಶಕ್ಕ ಹೆಸರಾಯ್ತು ಅಫ್ಜಲಪುರ ಭಾಗೋಳಿಸಿದಾಲಿ
ನೆಲದ ದೇವರ.
ನಂಬಿದ ಭಕ್ತರಿಗೆ ಒಲುತ್ತಾರ, ನಂಬಿದ ಜನರಿಗೆ ಒಲ.
ಒಲತಾರ.
ಶಿವನಿಗೆ ಶಿವರಾಯ ಕವನ ಬರೆಯತನ ಗುರುವಿನ ಸಾರ.
ಹಾಡಕ ಬಂದರೆ ಆಗ ತಾಯರ ಬಾಳ ಹೇಳಬೇಡ ನಿಮ್ಮ ಬಡಿವಾರ. ನಾನು ಆಕಾರ, ನಾನು ಆಕಾರ. ಅಕ್ಕ ಮಾಯವನ ಕೈಯಾಗ ಜಕ್ಕನ ಲಿಂಗ ಬಿರನ ದೇವ್ರು.